ಇದೆ. ದಯವಿಟ್ಟು ಚಪ್ಪಾಳೆ ಬರಲಿ, ದಯವಿಟ್ಟು ಚಪ್ಪಾಳೆ ಬರಲಿ. ಪ್ರತಿಯೊಬ್ಬರಿಗೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ ಜ್ಯೋತಿಷದ ಮುಖಾಂತರವಾಗಿ, ವಾಸ್ತುಶಿಲ್ಪದ ಮುಖಾಂತರವಾಗಿ. ಸೊ ಹಾಗಾಗಿ ಚಪ್ಪಾಳೆ ಬರಲಿ. ಸಾಕಷ್ಟು ಸಾಧಕರಿಗೆ ಸನ್ಮಾನವನ್ನ ಮಾಡಿ ಅವರಿಗೆಲ್ಲರಿಗೂ ಕೂಡ ನೆರವಾಗಿರುವಂಥದ್ದು. ಹಾಗೆ ಮಾಧ್ಯಮ ಕ್ಷೇತ್ರದಲ್ಲಿ ಛಾಪು ಮೂಡಿಸೋದು ಅಷ್ಟು ಸುಲಭದ ಮಾತು ಕೂಡ ಅಲ್ಲ. ಮಾಧ್ಯಮ ಸಂಸ್ಥೆಯನ್ನ ಹುಟ್ಟು ಹಾಕೋದಕ್ಕೂ ಕೂಡ ಧೈರ್ಯ ಬೇಕು, ಹುಮ್ಮಸ್ ಬೇಕು. ಅಂತಹ ಅಚಲವಾದಂಥ ನಂಬಿಕೆಯನ್ನು ಇಟ್ಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ ನ್ಯೂಸ್, ರಾಜ್ ಮ್ಯೂಸಿಕ್ ಜೊತೆ ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನ ತನ್ನ ಕನಸಿನೊಟ್ಟಿಗೆ ಶುರು ಮಾಡ್ತಾರೆ ನಮ್ಮ ಪ್ರಧಾನ ಸಂಪಾದಕರಾದಂಥ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು. ಅವ್ರಿಗೂ ಕೂಡ ಸನ್ಮಾನವನ್ನ ಮಾಡಬೇಕು. ದಯವಿಟ್ಟು ಎಲ್ಲರೂ ಚಪ್ಪಾಳೆ, ದಯವಿಟ್ಟು ಚಪ್ಪಾಳೆ ಬರಲಿ. ಯಾಕಂದ್ರೆ ನಂಬಿಕೆ ಹುಡ್ಕೊಳ್ಬೇಕು ಅಂದ್ರೆ ಒಂದು ಸಂಸ್ಥೆಯನ್ನ ನಡೆಸುವುದು ಅಷ್ಟು ಸುಲಭ ಅಲ್ಲ. ಸಾಕಷ್ಟು ಜನ ಸಿಬ್ಬಂದಿಗಳಿರ್ತಾರೆ, ಸಿಬ್ಬಂದಿಗಳನ್ನ ಕೂಡ ನಿರ್ವಹಿಸಬೇಕಾಗುತ್ತೆ. ಏಳು ಬೀಳಿರುತ್ತೆ, ಅಡೆತಡೆಗಳಿರುತ್ತೆ, ಎಲ್ಲವನ್ನ ಕೂಡ ನಿಭಾಯಿಸಿದಂತ ಪ್ರಮುಖ ನಾಯಕ ಅಂತ ಹೇಳ್ಬೋದು. ಗೆದ್ದೇ ಗೆಲ್ತೀವಿ ಎನ್ನುವಂತ ಆತ್ಮವಿಶ್ವಾಸವನ್ನ ಇಟ್ಕೊಂಡು ರಾಜ್ ನ್ಯೂಸ್ ಸಂಸ್ಥೆಯ ಆ ಒಂದು ಉನ್ನತಿಗೆ ದುಡಿದಂಥವ್ರು. ಎಲ್ಲವೂ ಅಂದ್ಕೊಂಡ ಹಾಗೆ ಮಾತ್ರ ಸಂಸ್ಥೆಯನ್ನ ದೊಡ್ಡದಾಗಿ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಚಂಡ ಭರವಸೆಯ ಮೂಲಕ ಹುಟ್ಟಿಕೊಂಡಂತಹ ಮಾಧ್ಯಮ ಸಂಸ್ಥೆಯೇ ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್. ಮಾಧ್ಯಮ ಕ್ಷೇತ್ರದಲ್ಲಿ ಎರಡು.